ಸತ್ಯಂ ಗೋಲ್ಡ್ ಮತ್ತು ಜುವೆಲರಿಯ ನೂತನ ಶಾಖೆ ಇದೀಗ ಶಿವಮೊಗ್ಗ ನಗರದಲ್ಲಿ ಆರಂಭಗೊಂಡಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ವಿಶೇಷವಾಗಿ ಚಿನ್ನ ಬೆಳ್ಳಿಯ ಮೇಲೆ ಭಾರೀ ರಿಯಾಯಿತಿ ಲಭ್ಯವಿದೆ. ಇಂದೇ ಭೇಟಿ ಕೊಡಿ. ನಮ್ಮ ವಿಳಾಸ: ಸಂಗಮ್ ಕಾಂಪ್ಲೆಕ್ಸ್, ಫ್ರೀಡಂ ಪಾರ್ಕ್ ಹತ್ತಿರ, ಆಟೋ ಸ್ಟ್ಯಾಂಡ್ ಎದುರು, ಶಿವಮೊಗ್ಗ. ಸಂಪರ್ಕಿಸಿ 9901749916.
ಶಿವಮೊಗ್ಗ ತಾಲೂಕಿನ ಹೊಳೆಬೆನವಳ್ಳಿ ಗ್ರಾಮ ಜಾಗದಲ್ಲಿ ನಿರ್ಮಾಣವಾಗುತ್ತಿರುವ ಸ್ವಚ್ಛ ಸಂಕೀರ್ಣ ತ್ಯಾಜ್ಯ ವಿಲೇವಾರಿ ಘಟಕ ವಿರೋಧಿಸಿ ಹೊಳೆಬೆನವಳ್ಳಿ ಗ್ರಾಮಸ್ಥರು ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದಾರೆ. ಹೊಳೆಬೆನವಳ್ಳಿ ಗ್ರಾಮದ ಗ್ರಾಮ ಠಾಣಾ ಜಾಗದಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಆರಂಭ ಮಾಡಲಾಗುತ್ತಿದೆ. ಈ ಸ್ಥಳದ ಸುತ್ತಮುತ್ತ ಉಡಸಲಮ್ಮ, ಮಾತಂಗಮ್ಮ ಮತ್ತು ನಂದಿ ಬಸವೇಶ್ವರ ದೇವಸ್ಥಾನಗಳಿವೆ. ಘಟಕ ಆರಂಭವಾದರೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಇದೆ. ಆದ್ದರಿಂದ ತ್ಯಾಜ್ಯ ವಿಲೇವಾರಿ ಘಟಕ ಆರಂಭಿಸುತ್ತಿರುವ ಗ್ರಾಮ ಪಂಚಾಯಿತಿ ಆಡಳಿತದ ವಿರುದ್ಧ ಗ್ರಾಮಸ್ಥರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ.
ಆಮೇಲೆ ಇನ್ನೊಬ್ರು ಕೂಗ್ರಿ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಚನ್ನಬಸವೇಶ್ವರ ಸ್ವಾಮಿಗೆ! ಚನ್ನಬಸವೇಶ್ವರ ಸ್ವಾಮಿಗೆ!
ಊರಿಗೆ ಸೇರಿದಂತ ಗ್ರಾಮ ಠಾಣಾ ಜಾಗದಲ್ಲಿ ಸದ್ದಿಲ್ಲದೆ ಕಸ ವಿಲೇವಾರಿ ಘಟಕವನ್ನ ತರಬೇಕು ಅಂತೇಳಿ ಒಳ ಒಳಗೆ ನಿರ್ಧಾರ ಮಾಡಿ ಇಡೀ ಹೊಳೆಬೆನವಳ್ಳಿ ಗ್ರಾಮಸ್ಥರಿಗೆ ಅಪಮಾನ ಮಾಡಲು ಹೊರಟಿರುವಂತಹ ಈ ಗ್ರಾಮ ಪಂಚಾಯಿತಿಯ ದುರಾಡಳಿತದ ಬಗ್ಗೆ ನಾವೆಲ್ಲರೂ ಇವತ್ತು ಅದ್ರ ವಿರುದ್ಧವಾಗಿ ಹೋರಾಟ ಮಾಡೋಕ್ಕೆ ಇಲ್ಲೆಲ್ಲರೂ ನಾವೆಲ್ಲರೂ ಇಡೀ ಗ್ರಾಮಸ್ಥರೆಲ್ಲ ಒಗ್ಗಟ್ಟಾಗಿ ಇಲ್ಲಿ ಬಂದಿದ್ದೀವಿ. ಅವ್ರಿಗೆ ಮೊದಲನೇದಾಗಿ ಎಲ್ಲರಿಗೂ ಸ್ವಾಗತ. ನಮ್ಮ ಹೋರಾಟ ನಮಗೆ ಜಯ ಸಿಗೋವರೆಗೂ ನಾವು ಈ ಹೋರಾಟ ಮಾಡೇ ಮಾಡ್ತೀವಿ. ಇದನ್ನ ನಾವು ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ಮತ್ತೊಮ್ಮೆ ಪಣ ತೊಟ್ಟಿದ್ದೀವಿ. ಇದು ನಿಲ್ಲೋವರೆಗೂ ನಾವು ಬಿಡಲ್ಲ. ಎಷ್ಟೇ ಕಷ್ಟ ಆದರೂ ನಾವು ಈ ಹೋರಾಟನ ಮಾಡೇ ಮಾಡೋಣ. ಅದ್ರ ಜೊತೆಗೆ ಈ ಕಸ ವಿಲೇವಾರಿ ಘಟಕ ನಮ್ಮೂರಿಗೆ ಬರೋದ್ರಿಂದ ಏನೇನು ಸಮಸ್ಯೆ ಆಗುತ್ತೆ ಅನ್ನೋದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಸಹ ಅದ್ರ ಬಗ್ಗೆ ಜ್ಞಾನ ಇದೆ. ಇವತ್ತು ನಾಲ್ಕು ಜನ ಕೂತು ಮಾತಾಡ್ಬೇಕಾದ್ರೂ ಸಹ ಯಾವುದೋ ಊರಲ್ಲಿ ಕಸ ತಂದು ಹಾಕಿದ್ರಂತೆ, ಈ ಥರ ಸಮಸ್ಯೆ ಐತಂತೆ, ಅಲ್ಲಿ ಬಿಡಿಸಿದ್ರಂತೆ, ಅಲ್ಲಿಂದ ಹೊರಗೆ ಹೋಯ್ತಂತೆ, ಗ್ರಾಮಸ್ಥರು ಹೊಡೆದಾಟ ಆಯ್ತಂತೆ, ಇವೆಲ್ಲ ಕೇಳಿದ್ವಿ ನಾವೆಲ್ಲರೂ. ಅದೆಲ್ಲ ಗೊತ್ತಿದ್ದೂ ಸಹ ಇವತ್ತು ಹೊಳೆಬೆನವಳ್ಳಿ ಜನಗಳು ಮುಗ್ಧರು ಅಂತ ತಿಳ್ಕೊಂಡು ಇವರು ಮತ್ತೊಮ್ಮೆ ನಮ್ಮ ಕಸ ವಿಲೇವಾರಿ ಘಟಕ ಸುತ್ತಮುತ್ತ ಎಂಟು ಪಂಚಾಯತಿಗೆ, ಎಂಟು ಪಂಚಾಯತಿಯ 60 ಹಳ್ಳಿಗಳಿಗೆ ಬೇಡದೇ ಇರುವಂತಹ ಕಸ ವಿಲೇವಾರಿ ಘಟಕ ನಮ್ಮ ಗ್ರಾಮ ಪಂಚಾಯತಿಗೆ ಸ್ವಾಗತ ಮಾಡಿರೋದು ಮೊದಲನೇದಾಗಿ ಇವರ ದುರಾಡಳಿತಕ್ಕೆ ಸಾಕ್ಷಿ. ಇವ್ರು ಯಾವ ಉದ್ದೇಶಕ್ಕೆ ಮಾಡಿದ್ರು, ಏನು ಉದ್ದೇಶ ಇಟ್ಕೊಂಡು ಮಾಡಿದ್ರು, ಇದ್ರ ಬಗ್ಗೆ ಅವ್ರಿಗೆ ಜ್ಞಾನ ಇತ್ತು ಇದ್ದು ಮಾಡಿದ್ರು, ಅದ್ರ ಬಗ್ಗೆ ಏನೋ ತಿಳುವಳಿಕೆ ಇಲ್ಲದೆ ಮಾಡಿದ್ರು, ಇದಂತೂ ನಮ್ಮ ದೇವರಾಣೆಗೂ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ನಮ್ಮೆಲ್ಲರಿಗೂ ಸಹ ಒಂದು ಪ್ರಶ್ನೆಯಾಗಿ ಉಳಿತಾ ಇದೆ. ಇದು ಎಷ್ಟೇ ಕಷ್ಟ ಆದರೂ ನಮ್ಮ ಹೋರಾಟ ನಾವು ಇದು ನಿಲ್ಲೋವರೆಗೂ ನಾವು ಬಿಡೋದು ಬೇಡ. ಇದ್ರ ಕೆಟ್ಟ ಪರಿಣಾಮಗಳು ಏನಿದಾವೆ ಅಂದರೆ, ಮೊದಲನೇದಾಗಿ ಬರುವಂಥ 60 ಹಳ್ಳಿ ಕಸ ಅಂದರೆ ಯಾವ ಮಟ್ಟಿಗೆ ಇರ್ಬೋದು. ಇವತ್ತು ಒಂದು ಮನೆಯ ಕಸವನ್ನ ಇನ್ನೊಬ್ಬನ ಮನೆ ಬಾಗಿಲಿಗೆ ಹಾಕಿದ್ರೇನೆ ಯಾವುದೇ ವ್ಯಕ್ತಿ ಅದ್ರ ಕಾಲದಲ್ಲಿ ಇವತ್ತು ಜಗಳ ಆಗಿ ಒಂದು ಪೊಲೀಸ್ ಸ್ಟೇಷನ್ ಮಟ್ಟಕ್ಕೆ ಹೋಗಿರುವಂತ ನಿದರ್ಶನಗಳು ಬಹಳ ಇದಾವೆ. ಅಂಥದ್ರಲ್ಲಿ 60 ಹಳ್ಳಿಯ ಕಸವನ್ನ ಒಂದು ಹಳ್ಳಿಗೆ ತಂದು ಹಾಕುವಂತಹ ಒಂದು ಯೋಜನೆ ನಮ್ಮೂರಿಗೆ ಸ್ವಾಗತ ಮಾಡ್ಯಾರೆ ಅಂದ್ರೆ ಇದು ನಿಜವಾಗ್ಲೂ ನಮ್ಮ ಊರಿಗೆ ಮಾಡಿರುವಂತಹ ಒಂದು ದೊಡ್ಡ ಅಪಮಾನ ಇವರೆಲ್ಲರೂ ಸೇರ್ಕೊಂಡು. ಇದನ್ನ ನಾವು ಎಷ್ಟೇ ಕಷ್ಟ ಆದ್ರೂ ನಾವು ತಡೆ ಹಿಡಿಬೇಕು. ಈ ಹೋರಾಟ ಇವತ್ತು ಗ್ರಾಮ ಪಂಚಾಯತಿಯ ಮುಂಭಾಗ ಆವರಣದಲ್ಲಿ ಮಾಡ್ತಿದೀವಿ. ಮುಂದಿನ ದಿನಗಳಲ್ಲಿ ಇವ್ರೇನಾದ್ರೂ ನಮಗೆ ಬೆಲೆ ಕೊಟ್ಟಿಲ್ಲ, ಇದನ್ನ ಇಲ್ಲಿಗೆ ನಿಲ್ಲಿಸಿಲ್ಲ ಅಂದ್ರೆ ನಾವು ಇವತ್ತು ZP ಅವರ ಆವರಣಕ್ಕೂ ಸಹ ಹೋಗಿ ಅಲ್ಲೂ ಸಹ ನಮ್ಮ ಒಂದು ಉಗ್ರವಾದ ಹೋರಾಟ ನಮ್ಮ ಊರಿನ ಪ್ರತಿಯೊಬ್ಬ ನಾಗರಿಕರು ಸಹ ಮಾಡಲು ಬದ್ಧರಾಗಿದ್ದೀವಿ. ಈ ಹೋರಾಟ ನಿಮಗೆ ಗೊತ್ತಿದೆ.